ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಸುಂದರವಾದಂಥ ಕಾಫಿ ತೋಟನ ನೋಡೋಕ್ಕೆ ಬಂದಿದ್ದೀವಿ. ಇವಾಗ ನೀವು ನೋಡ್ತಿರುವಂಥ ಪ್ರೇಕ್ಷಣೀಯ ಸ್ಥಳ ಅಡಿಬೈಲು ಶ್ರೀ ರಂಗನಾಥ ಸ್ವಾಮಿಯವರ ಟೆಂಪಲ್. ಈ ದೇವಸ್ಥಾನದ ಅರ್ಧ ಕಿಲೋಮೀಟ್ರ್ ಕೆಳಗಡೆನೆ ನಿಮಗೆ ಒಂದು ಸುಂದರವಾದಂಥ ಪ್ರಾಪರ್ಟಿನ ನಾವು ಇವತ್ತು ತೋರಿಸ್ತೀವಿ. ಹಾಗೆ ಮೇಲಿಂದ 360 ಡಿಗ್ರಿ ವ್ಯೂ ಕಾಣುತ್ತೆ. ತುಂಬ ಸೊಗಸಾಗಿರುವಂಥ ಬ್ಯೂಟಿಫುಲ್ ಆಗಿರುವಂಥ ಹೇಮಾವತಿ ಬ್ಯಾಕ್ ವಾಟರ್ನ ವ್ಯೂ ಸಿಗುತ್ತೆ. ಹಾಗೆ ಬೆಟ್ಟ ಗುಡ್ಡಗಳು, ವೆಸ್ಟರ್ನ್ ಘಾಟ್ಸ್ ಪರ್ವತ ಶ್ರೇಣಿಗಳ ನಿಮಗೆ ನೋಟಗಳು ಕಣ್ಮುಂದೆ ಬರುತ್ತೆ. ನೋಡಿ ಎಷ್ಟು ಗ್ರೀನರಿಯಿಂದ ಕೂಡಿದೆ ಅಂತ. ಮಲೆನಾಡ ಮಡಿಲು ಅಂತ ಹೇಳ್ಬೋದು. ಒಂದು ಒಳ್ಳೆಯ ಪ್ರಕೃತಿ ದತ್ತವಾದ ಜಾಗ ಇದಾಗಿದೆ. ಶ್ರೀ ಅಡಿಬೈಲು ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಹತ್ತುವಾಗಲೇ ಈ ಪ್ರಾಪರ್ಟಿ ನಿಮಗೆ ಸಿಗುತ್ತೆ. ಸೊ ನಾವು ಪ್ರಾಪರ್ಟಿ ಪಕ್ಕದಲ್ಲಿ ಏನು ವಿಶೇಷತೆ ಇದೆ ಅನ್ನೋದನ್ನ ನಾವು ನಿಮ್ಗೆ ತಿಳಿಸೋದಕ್ಕೋಸ್ಕರ ಈ ದೇವಸ್ಥಾನದ ವಿಡಿಯೋಗಳನ್ನ ಮಾಡ್ತಿದ್ದೀವಿ. ನೋಡಿ, ನಾವಿವಾಗ ಪ್ರಾಪರ್ಟಿ ಎಂಟ್ರೆನ್ಸಲ್ಲಿದ್ದೀವಿ. ಈ ಥರ ರಸ್ತೆ ನಿಮಗೆ ಸಿಗುತ್ತೆ. ಹಾಗೆ ಸಿಮೆಂಟ್ ರೋಡಿಂದ ಒಂದು 120 ಅಡಿ ನಿಮಗೆ ಈ ಥರ ಮಣ್ಣಿನ ರಸ್ತೆ ನೋಡಿ ಅಲ್ಲಿ ಕಾಣ್ತಿದೆಯಲ್ವ, ಅಲ್ಲಿಂದನೇ ಪ್ರಾಪರ್ಟಿ ಸ್ಟಾರ್ಟ್ ಆಗುತ್ತೆ. ಹಾಸನಿಂದ ಈ ಪ್ರಾಪರ್ಟಿಗೆ 28 ಕಿಲೋಮೀಟ್ರ್ ಆಗುತ್ತೆ. ಆಲೂರಿಂದ ಕೂಡ ಈ ಪ್ರಾಪರ್ಟಿಗೆ ಹತ್ತಿರ ಆಗುತ್ತೆ. ಹಾಗೆ ಮಗ್ಗೆಯಿಂದ 4ರಿಂದ 4.5 ಕಿಲೋಮೀಟ್ರ್ ಆಗುತ್ತೆ. ನೋಡಿ ಪ್ರಾಪರ್ಟಿ ಕಂಡೀಷನ್ ಹೇಗಿದೆ ನೋಡ್ತಿದ್ದೀರಾ.
ಇಲ್ಲ ಅಷ್ಟು.
ಸಿಲ್ವರ್ ಓಕ್ ಮರಗಳನ್ನು ನೀವು ನೋಡ್ತಿದ್ದೀರಾ. The best property ಅಂತ ಹೇಳ್ತೀನಿ. ಒಂದು ಒಳ್ಳೆ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಫುಲ್ ಫ್ಲ್ಯಾಟ್ ಲ್ಯಾಂಡ್ ಅಂತ ಹೇಳ್ಬೋದು. ಇನ್ನೊಂದು ಈ ಪ್ರಾಪರ್ಟಿ ವಿಶೇಷತೆ ಏನು ಅಂದರೆ 3.5 ಎಕರೆ ತೋಟ ಬರುತ್ತೆ. ಟೋಟಲಾಗಿ 5 ಎಕರೆ boundary ಬರುತ್ತೆ. ಅಲ್ಲಿಗೆ 1.5 ಎಕರೆ ಎನ್ಕ್ರೋಚ್ಮೆಂಟ್ ಲ್ಯಾಂಡ್, ಒತ್ತುವರಿ ಲ್ಯಾಂಡ್ ಇದಾಗಿದೆ. ಸೊ ಒಳ್ಳೆ ಆದಾಯ ಬರ್ತಿರುವಂಥ ಕಾಫಿ ತೋಟ ಇದಾಗಿದೆ. ರೋಬಸ್ಟನೂ ಇದೆ, ಹಾಗೆ ಅರೇಬಿಕಾ ಕಾಫಿ ಪ್ಲಾಂಟೇಷನ್ಗಳು ಕೂಡ ಇದೆ. ಒಂದು ಪರ್ಫೆಕ್ಟ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಒಂದು ಚಿಕ್ಕ ಪ್ರಾಪರ್ಟಿ ನೋಡ್ತಿರೋರಿಗೆ ಒಂದು ಒಳ್ಳೆ ಬಜೆಟಲ್ಲಿ ಈ ಪ್ರಾಪರ್ಟಿ ಸಿಗುತ್ತೆ.
ಹಾಯ್, ಎಲ್ಲರಿಗೂ ನಮಸ್ತೆ. ನಿಮ್ಮ dream properties YouTube ಚಾನಲ್ಗೆ welcome ಮಾಡ್ತಾ ನಾವಿವತ್ತು ಬಂದಿರೋದು ಅರಬಿಕಾ ಮತ್ತು ರೋಬಸ್ಟ ಇರುವ ಒಂದು ತೋಟಕ್ಕೆ ಬಂದಿದ್ದೀವಿ. ಇದು 3.5 ಎಕರೆ ರೆಕಾರ್ಡ್ ಬರುತ್ತೆ, 5 ಎಕರೆ ಬೌಂಡ್ರಿ ಬರುತ್ತೆ. ಇದರಲ್ಲಿ ಒಂದು ಬೋರ್ವೆಲ್ ಕೂಡ ಇದೆ, 4 ಇಂಚ್ ನೀರಿದೆ ಅದರಲ್ಲೂ, ಮತ್ತು ಸುತ್ತ ಫೆನ್ಸಿಂಗ್ ಆಗಿದೆ, ಮತ್ತು ಟಾರ್ ರೋಡ್ ಅಪ್ರೋಚ್ ಪ್ರಾಪರ್ಟಿ ಆಗಿದೆ ಇದು. ಇದು ಮಗ್ಗೆಯಿಂದ ಕೇವಲ 4 ಕಿಲೋಮೀಟ್ರಿಗೆ ಸಿಗುತ್ತೆ. ರಂಗನಾಥ ಸ್ವಾಮಿ ಬೆಟ್ಟ ಅಂತ ಒಂದು ಪ್ರಸಿದ್ಧ ಸ್ಥಳ ಇದೆ, ಅಲ್ಲಿಂದ ಕೇವಲ ಒಂದು 1 ಕಿಲೋಮೀಟ್ರ್ ಹಿಂದೆನೇ ಈ ಜಾಗ ಸಿಗುತ್ತೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ತೋಟ ಇದಂತೂ. ಸಿಲ್ವರ್ ಗಿಡಗಳು ಅಷ್ಟೇ, ದೊಡ್ಡ ದೊಡ್ಡ ಮರಗಳೇ ಇದೆ ಇಲ್ಲಿ. ಮತ್ತು ಪವರ್ ಲೈನ್ ಸಮೇತ ಇಲ್ಲಿ ತೋಟದ ಒಳಗೆ ಬಂದಿದೆ. ರೋಡ್ ಕನೆಕ್ಟಿವಿಟಿ ಅಷ್ಟೇ ತುಂಬ ಚೆನ್ನಾಗಿದೆ.
ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನಿಮಗೆ ಒಂದು ಒಳ್ಳೆ ಬೋರ್ವೆಲ್ ಇದೆ, ಒಂದು 4ರಿಂದ 4.5 ಇಂಚು ನೀರು ಕೂಡ ಇದೆ. ಈ ತೋಟಕ್ಕೆ ಸಫಿಷಿಯೆಂಟ್ ನೀರು ಅಂತ ಹೇಳ್ಬೋದು. ಹಾಗೆ ಟಿಂಬರ್ ಕೂಡ ಯಥೇಚ್ಛವಾಗಿದೆ ಈ ಪ್ರಾಪರ್ಟಿಯಲ್ಲಿ. ಇನ್ನು ಸಾಯಿಲ್ ಕಂಡೀಷನ್ ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆ ಮಣ್ಣು ಅಂತ ಹೇಳ್ಬೋದು. ಒಂದು 15ರಿಂದ 18 ಲಕ್ಷ ಇನ್ಕಮ್ ಪ್ರತಿ ವರ್ಷ ನಾವು ನಿರೀಕ್ಷೆ ಮಾಡ್ಬೋದು ಈ ಪ್ರಾಪರ್ಟಿಯಿಂದ. ನೋಡಿ ಎಷ್ಟು ಕಂಡೀಷನ್ ನೋಡಿ, ಬೋರ್ವೆಲ್ನ ಕ್ಲೋಸ್ ಮಾಡಿದ್ದಾರೆ ಇವಾಗ. ಮಳೆಗಾಲದಲ್ಲಿ ಅವಶ್ಯಕತೆ ಇಲ್ವಲ್ಲ, ಹಾಗಾಗಿ ಬೇಸಿಗೆಯಲ್ಲಿ ಮೋಟ್ರನ್ನ ಇಳಿಸ್ಕೊತಾರೆ. ತುಂಬ ಸಿಲ್ವರ್ ಓಕ್ ಮರಗಳಿರೋದ್ರಿಂದ ನೀವು ಪೆಪ್ಪರ್ ಬೀಳನ್ನ ಹಬ್ಬಿಸ್ಬೋದು. ಇವಾಗಲೂ ಸಾಧ್ಯವಾದಷ್ಟು ಪೆಪ್ಪರ್ ಇದೆ, ಬಟ್ ನೀವಿನ್ನೂ ಹಾಕೋಬೇಕಾಗತ್ತೆ. ಇನ್ನೂ ಡೆವಲಪ್ಮೆಂಟ್ನ ಮಾಡ್ಬೋದು ಈ ಪ್ರಾಪರ್ಟಿಯಲ್ಲಿ. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡು ಇರೋದಕ್ಕೆ ಒಂದು ಒಳ್ಳೆ ದೇವರ ಸನ್ನಿಧಿಲಿ ಇದು ಒಳ್ಳೆ ಜಾಗ. ಅಕ್ಕಪಕ್ಕದಲ್ಲಿ ಆಲ್ಮೋಸ್ಟ್ ಅಲ್ಲಿ ಬೆಂಗಳೂರು ಕಡೆಯಿಂದನೇ ಬಂದು ಒಂದು 2-3 ಪ್ರಾಪರ್ಟಿನ ಖರೀದಿ ಮಾಡಿದ್ದಾರೆ. ಹಾಗಾಗಿ ಸೇಫ್ಟಿ ಜಾಗ ಅಂತ ಹೇಳ್ಬೋದು, ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಇದು ಸೋಲಾರ್ ಫೆನ್ಸಿಂಗ್ ಮಾಡಿಕೊಂಡ್ರೆ ತುಂಬ ಉತ್ತಮ ಅಂತ ಹೇಳ್ಬೋದು. ಹಾಗೆ ಒಂದು ಪ್ರಾಪರ್ಟಿ ಪಕ್ಕದಲ್ಲಿ ಒಂದು ಸರ್ಕಾರಿ ಕೆರೆ ಕೂಡ ಇದೆ, ಕೃಷಿ ಹೊಂಡ ಅಂತ ಹೇಳ್ಬೋದು. ಅದನ್ನು ನೀವು ಕ್ಲೀನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡ್ಕೋಬೋದು. ಆ ನೀರನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಓವರಾಲ್ ತೊಗೊಳೋದಾದರೆ ಒಳ್ಳೆ ಪ್ರಾಪರ್ಟಿ, ರೋಡ್ ಅಪ್ರೋಚ್ ಇದೆ, ವಾಟರ್ ಸೋರ್ಸ್ ಇದೆ, ಒಳ್ಳೆ ಇನ್ಕಮ್ ಕೂಡ ಇದೆ, ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಮತ್ತು ಪ್ರಾಪರ್ಟಿಯಿಂದ ಸ್ವಲ್ಪ ದೂರದಲ್ಲೇ ನಿಮಗೆ ಶ್ರೀ ಹಡಿಬೈಲು ರಂಗನಾಥ ಸ್ವಾಮಿ ಟೆಂಪಲ್ ಕೂಡ ಇದೆ. ಅಲ್ಲಿಗೆ ನೀವು ಹೋಗ್ಬಿಟ್ರೆ ಪೂರ್ತಿ 360 ಡಿಗ್ರಿ ವ್ಯೂ, ಸುಂದರವಾದ ಜಾಗ. ಮೇಜರ್ ನಿಮಗೆ ಅರೇಬಿಕಾನೇ 60% ಬರುತ್ತೆ, ರೋಬಸ್ಟ ಒಂದು 40% ಇದೆ. ನೋಡಿ ಎಷ್ಟು ಕಂಡೀಷನ್ ಆಗಿದೆ, ಎಷ್ಟು ಹೆಲ್ದಿ ಆಗಿದೆ ತೋಟ ನೀವು ನೋಡ್ತಿದ್ದೀರಾ. ಆಲ್ರೆಡಿ ಒಂದ್ಸತಿ ಪಿಕ್ಕಿಂಗ್ ಆಗಿದೆ, ಒಂದ್ಸತಿ ಪಿಕ್ಕಿಂಗ್ ಆಗಿದೆ, ಎರಡನೇ ಪಿಕ್ಕಿಂಗ್ ಮಾಡ್ತಿದ್ದಾರೆ. ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ, ಆಲೂರು ತಾಲೂಕು, ಕುಂದೂರು ಹೋಬಳಿ ಬರುತ್ತೆ. ನಮ್ಮ ಮಗ್ಗೆ ಟೌನಿಂದ ಬರೀ 4 ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಸೊ ಸೆಲ್ಲರ್ ಕೂಡ ಅಷ್ಟೇ ತುಂಬ ಒಳ್ಳೆಯವರು.
ಮತ್ತು ನೋಡ್ತಾ ಇದ್ದೀರಾ, ಸಣ್ಣ ಕೆರೆ ಕೂಡ ಇದೆ, ಗೌರ್ಮೆಂಟ್ ಕೆರೆ ಇದು. ಇದನ್ನ ಬೇಕಾದ್ರೆ ದೊಡ್ಡದು ಮಾಡಿಸ್ಕೊಂಡು ಯೂಸ್ ಮಾಡ್ಬೇಕಾದ್ರೂ ಮಾಡ್ಕೋಬೋದು. ಬೇಕಾಗಲ್ಲ, ಯಾಕೆ ಅಂದರೆ ತೋಟದಲ್ಲಿ ಆಲ್ರೆಡಿ ಬೋರ್ವೆಲ್ ಕೂಡ ಇದೆ, 4 ಇಂಚ್ ನೀರು ಕೂಡ ಇದೆ. ಮತ್ತು ಪ್ರೈಸ್ ವಿಚಾರ ಅಂತ ಬಂದರೆ ಈ ಪರ್ ಎಕ್ಕರು 42 lakhs ಹೇಳ್ತಾ ಇದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲು. ಕುತ್ಕೊಂಡು ಮಾತಾಡ್ರೆ ಓನರ್ ಹತ್ರ ಆಗ್ಬೋದು.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅನಿಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ಹಾಗೆ ನಮ್ಮ ಲೋಕಲಲ್ಲಿ ಸುತ್ತಮುತ್ತ ಯಾರಾದರೂ ಪ್ರಾಪರ್ಟಿಗಳು ಸೇಲ್ ಮಾಡೋದಿತ್ತು ಅಂದ್ರೂ ಕೂಡ ನೀವು ನನಗೆ ನೇರವಾಗಿ ಕಾಲ್ ಮಾಡ್ಬೋದು. ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಎಲ್ರಿಗೂ ಧನ್ಯವಾದಗಳು.